ಇವತ್ತು ನಮ್ಮ ಅಂಗಡಿ ಹತ್ರ ಒಂದು ಹುಡುಗ ಬಂದಿದ್ದ. ನನ್ನ ಒಂದು ಡೌಟ್ ಕೇಳ್ದ. ಅದನ್ನು ಕೇಳಿಸ್ಕೊಂಡು ಸರ್ರಂತ ನೆತ್ತಿಗೆ ಹತ್ತಿತ್ತು ಕೋಪ ನನಗೆ. ತೆಗೆದು ಕಪ್ಪಳ ಕೊಂದುಬಿಟ್ಟೆ. ಅಂಥದ್ದೇನಪ್ಪ ಕೇಳ್ದಂತ ಯೋಚನೆ ಮಾಡ್ತಿದ್ದೀರಾ? ಅವ್ನು ಕೇಳಿದ್ದು ನಾನು ಹೇಳ್ತೀನಿ, ನೀವೇನು ಮಾಡ್ತೀರಾ ಆ ಪ್ಲೇಸಲ್ಲಿದ್ದರೆ ಹೇಳಿ, ಸರಿನಾ? ಅವ್ನು ಬಂದ್ಬಿಟ್ಟು, ಆಂಟಿ, ಒಂದು ಹುಡುಗ ಹುಡುಗಿ ಮದುವೆ ಆಗಿ ತುಂಬ ವರ್ಷಗಳಾಗಿರತ್ತೆ, ಅವ್ರಿಗೆ ಮಗುನೇ ಆಗಿರಲ್ಲ, ಅವ್ರು ಏನು ಮಾಡಬೇಕು ಅಂತ ಕೇಳ್ದ. ನಾನು ಏನು ಮಾಡೋದಪ್ಪ, ಅನಾಥ ಮಕ್ಕಳು ತುಂಬ ಇರ್ತಾರಲ್ವ, ಒಂದು ಮಗುನ ದತ್ತಕ್ಕೆ ತೊಗೊಂಡ್ರೆ ಆಯಿತು ಅಂತ ಹೇಳ್ದೆ. ಹೌದಾ, ಸರಿ, ಹಾಗಾದರೆ ಒಂದು ಹುಡುಗ ತುಂಬ ವರ್ಷಗಳಿಂದ ಮದುವೆನೇ ಆಗದೆ ಇರ್ತಾನೆ, ಅವನು ಬೇರೆಯವ್ರ ಹೆಂಡ್ತಿನ ದತ್ತಕ್ಕೆ ತೊಗೊಂಡ್ರೆ ಆಗಲ್ವಾ ಅಂತ ಕೇಳ್ತಾನೆ ಅವನು. ನೀವಾದರೆ ಏನ್ರಲ್ಲಿ ಹೊಡಿತೀರ ಅವನ್ನ? ಕಮೆಂಟ್ ಮಾಡಿ.
ಅವನ ಸರಿ ಇಲ್ಲ ಬಿಡಪ್ಪ ಇದು. ಅದೇ ಹಿಂಗೆ ಆಕತ್ತಂತ ಗೊತ್ತಿದ್ದಿತ್ತಿಲ್ಲ ನಾನು. ಅಣ್ಣ, ಬ್ಯಾಡ ತೋರಿದೆ.
ಯಾಕ್ರಣ್ಣ, ಏನಾಯ್ತು?
ಏನಣ್ಣ, ವಾಟರ್ ಪ್ರೂಫ್ ಅಂದಿ, ಬರೀ ನಮ್ಮ ಅಣ್ಣ ಒಂದ್ ತಾಸು ಯೂಸ್ ಮಾಡೋಣ, ಆಗಲೇ ಕೆಟ್ಟತ್ತದ, ಚಲೋ ಆಗ್ವಲ್ದಪ್ಪ.
ಹಂಗಂದ್ರೆ ನಿಮ್ಮ ಅಣ್ಣಾರ್ ಹೆಂಗ್ ಯೂಸ್ ಮಾಡ್ಯಾರ ಅದನ್ನ ತೋರಿಸ್ರಿ ಅಣ್ಣ.
ಆ, ನೋಡೋಣ, ತೋರಿಸ್ತೀನಿ ಇಲ್ಲಿ.
ಹಾಂ, ತೋರಿಸ್ರಣ್ಣ.
ಬರೀ ಒಂದ್ ಸ್ವಲ್ಪ ನೀರ್ನಾಗ ಇಟ್ರ ನಾ ಕೆಟ್ಟ ಬಿಡತ್ತೆ.
ಏನ ಒಂದ್ ಎಗ್ ರೈಸ್.
ಒಂದ?
ಹಾ.
ಏನ ನೀರು ಉಳ್ಳಾಗಡ್ಡಿ ಅಲ್ಲೇ ಮರ್ತ್ ಬಂದಿದ್ದಿಲ್ಲ?
ಏನ್ ನಾಚಿಕೆ?
ಬಿಲ್ ಕೊಲಾರ್ದಕ್ಕ ಕಾಲ್ ಮರ್ತಕೊಂಡ್ ಬಡಿತನ ಮಾಡಿದ್ದೀನ ನಾ. ಅಂತವಲ್ಲ ಹಶು ಮೇಲೆ ನಂಗೆ ಗೊತ್ತೈತಿ. ತಿನ್ ತಿನ್ನ ತಿಂದ್ ಗಟ್ಟಿಯಾಗ ಆಮೇಲೆ ಐತಿ.
ಯಾರಾದ್ರೂ ನಿನ್ನ ಕರಿಯ ಕರಿಯ ಅಂತ ಹೇಳಿದ್ರೆ ಬೇಜಾರಾಗ್ಬೇಡ. ಎಂತಕ್ಕೆ ಗೊತ್ತುಂಟಾ? ನೀನು ತುಂಬಾನೇ ಲಕ್ಷಣವಾಗಿದ್ಯಾ.
ಈ ಚಿನಿಮಾ ಅದು ಪ್ರೆಗ್ನೆಂಟ್ ಆದವ್ರಿಗೆ ಇಟ್ಕೊಳ್ಳೋದು.
ಹೌದಾ? ಸರಿ ಸರಿ, ಅದು ಹೊಟ್ಟೆ ಕಾಣ್ತಿತ್ತಲ್ಲ, ಕಾಣ್ಬಾರ್ದು ಅಂತ ಹಿಂಗೆ ಇಟ್ಕೊಂಡೆ.
ಛೀ, ಇದೇ ಆಗೋಯ್ತು ಹೋಗ. ಎಷ್ಟ್ ಅಜೀಬ್ ಮಾಡ್ತೀಯ, ಥು.
ಹಲ್ಕಿಸಿಬೇಡಿ, ಇದು ಲವ್ವು ಅಲ್ಲ, ಮಣ್ಣು ಅಲ್ಲ, ಸುಮ್ನೆ ಹಂಗೆ.
ಹೆಂಗೆ?
ಹೆಂಗೆಂಗೋ.
ಆಯ್ತು, ಆಮೇಲೆ?
ಆಮೇಲೆ ನಿನ್ನೆ ರಾತ್ರಿ ನಾನು ಮಲ್ಗಿರ್ಲಿಲ್ಲ.
ಗೊತ್ತು.
ಮತ್ತೆ ಬೆಳಗಿನ ಜಾವ ನೀವ್ ಮಲ್ಗಿದ್ದಾಗ ನಾನು ಕಿಸ್ ಕೊಟ್ಟೆ, ಒಂದೇ.
ನಾನ್ ಸುಮ್ನೆ ಕಣ್ ಮುಚ್ಕೊಂಡಿದ್ದೆ, ನಿದ್ದೆ ಮಾಡಿರ್ಲಿಲ್ಲ.
ಯಾಕೆ?
और अभी तो रुको.
ಯಾರದ್ರಿ ಅಂಗಡ್ಯಾಗ?
ಹಾ, ಹೇಳಪ್ಪ.
ಇಪ್ಪತ್ತು ರೂಪಾಯಿ ಕೂಲ್ ಡ್ರಿಂಕ್ಸ್ ಕೊಡಮ್ಮ.
ತಗರಪ್ಪ.
ಇದ್ರಾಗ ಐನೂರು ಯಾವ್ದು, ಇಪ್ಪತ್ತು ರೂಪಾಯಿ ಯಾವ್ದಮ್ಮ?
बेटा, मन में लड्डू फूटा।
ಇದ ಇಪ್ಪತ್ತು ರೂಪಾಯಿ.
ಹಂಗಂದ್ರ ಈ ಐನೂರು ರೂಪಾಯಿ ತಗೊಂಡ್ ಚೇಂಜ್ ಕೊಟ್ಬಿಡಮ್ಮ, ನಂಗೆ ಜಗ್ಗಿ ಮಂದಿ ಮೋಸ ಮಾಡಿಬಿಟ್ರ. ಜಲ್ದಿ ಕೊಡಮ್ಮ, ಲೇಟ್ ಆಗತ್ತೆ, ನಾ ಹೋಗ್ಬೇಕು.
ಲೇ, ಇಂಥ ಸಾವಿರ ಜನ ಅಲ್ಲ, ನೂರು ಜನ ಎತ್ತು ಬಂದ್ರು ನಾನು ಏನು ಮಾಡ್ಕೊಳಕ್ಕಾಗಲ್ಲ. ನಿನ್ನ ಕುತ್ತಿಗೆಗೆ ನಾನೇ ತಾಳಿ ಕಟ್ಟೋದಂತ ಈ ಬ್ರಹ್ಮ ಬರ್ದಿಟ್ಟಾಯ್ತು ಕಣಲೇ.
ಥರ ಪ್ಯಾಂಟ್ ಜಿಪ್ಪು ತೆರೆದಿದ್ರೆ ಹುಡುಗಿಯರಿಗೆ ನಾಚಿಕೆ ಆಗುತ್ತೆ. ಆದರೆ ಇವತ್ತಿನ ಹುಡುಗಿಯರು ತಮ್ಮ ಹಿಂದಿನ ಭಾಗ, ತಮ್ಮ ಮುಂದಿನ ಭಾಗ, ತಮ್ಮ ಎದೆಯ ಭಾಗವನ್ನು ತೋರಿಸ್ತಾ ಹೇಳ್ತಾರೆ, ಈ ಹುಡುಗರ ಆಲೋಚನೆಗಳೇ ಸರಿ ಇಲ್ಲ, ಕೆಟ್ಟದ್ದು ಅಂತ. ಸೊ ನನ್ನ ಮಾತು ಎಷ್ಟು ನಿಜ ಎಷ್ಟು ಸುಳ್ಳು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್.
ಕರೆಂಟ್ ತೆಗಿಸಿ ಕತ್ತಲಲ್ಲಿ ಗೆಳತಿ ಮನೆಗೆ ಹೋಗುತ್ತಿದ್ದ ಕಳ್ಳ ಪ್ರೇಮಿ ಮಂಜುನಾಥ. ಪುಷ್ಪ ಪುಷ್ಪ.
ಗೈಸ್, ಯಾಕೆ ನೀವು ನಮ್ಮ ವಿಡಿಯೋ ಬ್ಯಾಡ್ ಕಮೆಂಟ್ಸ್ ಮಾಡ್ತೀರಾ? ಬ್ಯಾಡ್ ಕಮೆಂಟ್ಸ್ ಮಾಡಿ, ಪದೇ ಪದೇ ಹೇಳ್ತೀನಿ, ಜಸ್ಟ್ ನನ್ನ ಕ್ರಶ್ ಅಷ್ಟೇ, ಲವರ್ ಅಲ್ಲ. Thank you, bad comments ಮಾಡಬೇಡಿ.
ನಿನಗೆ ನಾನು ಇಷ್ಟ ಇಲ್ಲ ಅಂದ್ರೆ ಬೇಡ, ಆಯ್ತಾ?
ಬಂದೈತೆ. ಇದೇ ಖುಷಿಯಿಂದ ನಾವು ಇಬ್ಬರು ಗಂಡ ಹೆಂಡತಿ ಒಂದು ಚಾಲೆಂಜ್ ತಂದಿದ್ದೀವಿ. ಇವತ್ತು ಆರ್ ಸಿ ಬಿ ಗೆದ್ರೆ ಇವಳು ಇನ್ನೊಂದು ಹುಡುಗಿನ ಹುಡುಕಿ ನನ್ನ ಜೊತೆ ಮದುವೆ ಮಾಡ್ತಾಳಂತೆ, ಇನ್ನೊಂದು ಮದುವೆ. ಅದೇ ಆರ್ ಸಿ ಬಿ ಸೋತ್ರೆ ನಾನು ತಲೆ ಬೋಳ್ಸ್ಕೊಬೇಕಂತೆ. ಈ ಚಾಲೆಂಜ್ಗೂ ನಾನು ಒಪ್ಕೊಂಡಿನಿ. ಈ ಸಲ ಆರ್ ಸಿ ಬಿ ಕಪ್ ಹೊಡೆದೇ ಹೊಡಿತೆ, ನಂದು ಇನ್ನೊಂದು ಮದುವೆ ಆಗೇ ಆಗುತ್ತೆ. ಜೈ ಆರ್ ಸಿ ಬಿ. ಈ ಚಾಲೆಂಜ್ ನೀವು ಒಪ್ಕೊಂಡಿದ್ದಿ?
ಸರ್, ಸ್ವಲ್ಪ ಪೆನ್ ಕೊಡ್ತೀರಾ? ನಂಬರ್ ಬರ್ಕೋಬೇಕಿತ್ತು. ಮೂಡ್ತಾನೆ ಇಲ್ಲಲ್ಲಪ್ಪ ಇದು. ಹಾಂ.
ಅಯ್ಯೋ ಅಣ್ಣ, ನೋಡೇ ಇಲ್ಲ, ಕೊಡಿ. ಇದೊಂದು, ಇದೊಂದು, ಇದು. ಅಣ್ಣ, ಅಷ್ಟೇ ಸೇರಿ ಐನೂರು ರೂಪಾಯಿ ಆಯ್ತು, ಕೊಡಿ.
ನೋಡಿ, ನನ್ನ ಫಿಟ್ಟಿಂಗ್ ನೋಡಿ, ಚೆನ್ನಾಗಿ ಉಂಟಲ್ವಾ?
ನೋಡಿದ್ರ ಮಾರ್ರೆ, ಎಂತ ಟೈಟ್ ಫಿಟ್ಟಿಂಗ್ ಉಂಟು ನಂದು. ಅವಳದೆಂತ ಫಿಟ್ಟಿಂಗು, ನನ್ನ ಫಿಟ್ಟಿಂಗ್ ಮುಂದೆ ಅವಳದು ಡಮ್ಮಿ. ಎಂತ ಚಂದ ಉಂಟು ಅಲ್ಲ ನನ್ನ ಫಿಟ್ಟಿಂಗು, ಬೆಟ್ಟ ಬೆಟ್ಟ ಇದ್ದಾಗಿದೆ. ಹ್ಮ್ ಅವಳದು ಫಿಟ್ಟಿಂಗು ನನ್ನ ಮುಂದೆ ಡಮ್ಮಿ ಮಾರ್ರೆ. ಎಂತ ಚಂದ ಉಂಟು ನನ್ನ ಟೈಟ್ ಫಿಟ್ಟಿಂಗ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಾ ಇಲ್ಲಿ ನೋಡಿ, ಇಲ್ಲಿ ನೋಡಿ. ನಾನು ಯಾರಂತ ಗೊತ್ತಾಗ್ಲಿಲ್ವಾ? ಬಿಗ್ ಬಾಸ್ ಅಲ್ಲಿರೋ ಮೈಕಲ್ ಈಶಾನಿಗೆ ಹುಟ್ಟಿರೋ ಪಾಪು ನಾನು, ಗೊತ್ತುಂಟಾ?
ನಾನು ಬೇರೆ ಬೇರೆ ಕಲರ್ ತಕೊಂಡ್ ಬಂದಿದ್ದೀನಿ ನೋಡಿ, ಬ್ಲೂ ಕಲರ್ ತಕೊಂಡ್ ಬಂದಿದ್ದೀನಿ, ಬ್ಲ್ಯಾಕ್ ಇದೆ, ಎಂತ ಸ್ಕಿನ್ ಕಲರ್ ಪ್ಯಾಂಟ್ ಇದೆ. ಪ್ಯಾಂಟ್ ಹಾಕ್ತೀನಿ ಅಲ್ವಾ, ಎಲ್ಲರೂ ಹೇಳ್ತಾರೆ ನೀವು ಪ್ಯಾಂಟ್ ಹಾಕಿದಿಲ್ವಾ, ಪ್ಯಾಂಟ್ ಹಾಕಿದಿಲ್ವಾ, ಟ್ರಾನ್ಸ್ಪರೆಂಟ್ ಅಲ್ವಾ?
ಆಗ ಅಕ್ಕ ಎಂತ ಮಾಡ್ತಾಳೆ ಗೊತ್ತುಂಟಾ ಗಾಯ್ಸ್? ಎಲ್ಲರ ಹತ್ರ ಹೋಗಿ ಇಲ್ಲಿ ನೋಡಿ ಹಾಕಿದೀನಿ ಪ್ಯಾಂಟ್, ಇಲ್ಲಿ ನೋಡಿ ಹಾಕಿದೀನಿ ಪ್ಯಾಂಟು ಇಲ್ಲಿ ನೋಡಿ ಹಾಕಿದೀನಿ ಪ್ಯಾಂಟು, ಇಲ್ಲಿ ನೋಡಿ ಹಾಕಿದೀನಿ ಪ್ಯಾಂಟು ಅಂತ ಎತ್ತಿ ಎತ್ತಿ ತೋರಿಸ್ತಾಳೆ ಗಾಯ್ಸ್. ಯಾಕಂತಂದ್ರೆ ಇದು ಟೈಟ್ ಫಿಟ್ಟಿಂಗು ಪ್ಯಾಂಟ್ ಗಾಯ್ಸ್. ನಿಮಗೆ ಗೊತ್ತುಂಟು ನಾನು ಪ್ಯಾಂಟು ಹಾಕಿದೀನಿ ಅಂತ, ಆದರೆ ದೂರದಲ್ಲಿ ನೋಡುವವರಿಗೆ ಎಂತ ಗೊತ್ತುಂಟಾಗಬೇಕು ಗಾಯ್ಸ್, ನಾನು ಇಂಥ ಟೈಟ್ ಫಿಟ್ಟಿಂಗ್ ಪ್ಯಾಂಟು ಹಾಕಿದೀನಿ ಅಂತ. ಟೈಟ್ ಫಿಟ್ಟಿಂಗ್ ಪ್ಯಾಂಟು ಆಮೇಲೆ ಎಂತ ಗೊತ್ತುಂಟ ಗಾಯ್ಸ್, ಇಂಥ ಪ್ಯಾಂಟು ಉಂಟಲ್ಲ ಪ್ಯಾಂಟು, ಈ ಪ್ಯಾಂಟು ಚಿಕ್ಕಪೇಟೆ, ಗಬ್ಬನ್ಪೇಟೆ, ಬಳೆಪೇಟೆ ಸಿಗುವಂತ ಪ್ಯಾಂಟ್ ಅಲ್ಲ ಗಾಯ್ಸ್. ಈ ಪ್ಯಾಂಟ್ ಅನ್ನು ನಾನು ನಮ್ಮ ಮನೆ ಹತ್ರ ಇರುವ ಅಂಗಡಿಯ ಟೈಲರ್ ಹತ್ರ ಹೋಗಿ ಮಿಷಿನ್ ಮೇಲೆ ತೊಡೆ ಇಟ್ಟು ಹಿಂಗೆ ಹೊಲ್ಸಿಕೊಂಡಿದ್ದು ಗಾಯ್ಸ್. ಹೊಲ್ಸ್ಕೊಳ್ಳೋಕೆ ತಿಕ್ಕಲ್ ಹೊಲ್ಗೆ ಬಿದ್ಬಿಟ್ಟಿದ್ದು, ತೊಡೆಗೆರಡು ಹೊಲ್ಗೆ ಬಿದ್ಬಿಟ್ಟಿತ್ತು ಗಾಯ್ಸ್.
ಅಣ್ಣಾರ ಬ್ರೇಕ್ ಟೈಟ್ ಮಾಡೀನಿ, ಒಂದ್ಸಲ ಟ್ರೈ ನೋಡ್ಕೊಂಬರೋರಿ ಅಣ್ಣಾರ.
ಈ ಸ್ಕೂಲಲ್ಲಿ ರಜೆ ಕೊಟ್ಬಿಟ್ಟಿದ್ರಲ್ಲ, ಅದಕ್ಕೆ ಒಂದೊಂದು ಮರ ಮರ್ತೋಯ್ತು, ಸಾರಿ ಸಾರಿ.
ಇಲ್ಲ ಅಂದ್ರೆ?
ಇಲ್ಲಾಂದ್ರೆ ಎಲ್ಲ ಫುಲ್ ಹೇಳ್ಬಿಡಿ.
ಹ್ಮ್ ಹ್ಮ್ ಯಾಕೆ ಮರ್ತೋಯ್ತು?
ರಜೆ ಕೊಟ್ಟು ರಜೆ ಕೊಟ್ಟು ಮ್ಯಾಮು ಬರ್ ಮ್ಯಾಮು ಜ್ಞಾನ ತಪ್ಪಿಸ್ಬಿಟ್ಟವ್ರಿ.
ಹಾ, ಜ್ಞಾನ ತಪ್ಪಿಸ್ಬಿಟ್ಟವ್ರ?
ಜ್ಞಾನ ತಪ್ಪಿಸ್ಬಿಟ್ಟವ್ರಿ.
ಈಗ ರಜೆ ಕೊಟ್ಟಿದ್ದು ಅವ್ರದ್ದೇ ತಪ್ಪಂಗಿದ್ರೆ.
ಅವ್ರದ್ದೇ ತಪ್ಪು ನಮ್ದಲ್ಲ, ಅವ್ರದ್ದೇ ತಪ್ಪು ನಮ್ದಲ್ಲ.